ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರ ನಗರದಲ್ಲಿ ಶ್ರದ್ಧಾ ಭಕ್ತಿಯಿಂದ ಮೊಹರಂ ಆಚರಣೆ. ಕಾರವಾರ ನಗರದ ಕೋಡಿಬೀರ್ ಬಳಿಯ ಗಲ್ಲಿಯಲ್ಲಿ ಮೊಹರಂ ಹಬ್ಬವನ್ನು ರವಿವಾರ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಇಸ್ಲಾಂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಮೊಹರಂ ಹಿರಿಯರು ಮತ್ತು ಕಿರಿಯರು ಸೇರಿದಂತೆ ಮುಸ್ಲಿಂ ಸಮುದಾಯದವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ಮಸೀದಿಯಲ್ಲಿ ವಿಶೇಷ ಪ್ರಾರ್ಥನೆಗಳು, ದುವಾ ಮತ್ತು ಇತರ ಧಾರ್ಮಿಕ ವಿಧಿಗಳನ್ನು ನೆರವೇರಿಸಲಾಯಿತು. ಹಜ್ರತ್ ಇಮಾಮ್ ಹುಸೇನ್ ಮತ್ತು ಅವರ ಕುಟುಂಬದ ತ್ಯಾಗ ಬಲಿದಾನಗಳನ್ನು ಸ್ಮರಿಸುವ ಈ ಪವಿತ್ರ ದಿನದಂದು ಭಕ್ತರು ಶೋಕ ಗೀತೆಗಳನ್ನು ಹಾಡಿ ಧಾರ್ಮಿಕ ಉಪನ್ಯಾಸಗಳನ್ನು ಆಲಿಸಿದರು. ಮಸೀದಿಯ ಇಮಾಮ್ ಅವರು ಮೊಹರಂನ ಮಹತ್ವ ಮತ್ತು ಸಂದೇಶವನ್ನು ವಿವರಿಸಿದರು. ಮುಸ್ಲಿಂ ಬಾಂಧವರು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಈ ವೇಳೆ ಮೆರವಣಿಗೆ, ಕೆಂಡದ ಮೇಲೆ ನಡಿಗೆ ಸೇರಿದಂತೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೊಹರಂ ಮುಸ್ಲಿಮರ ಹೊಸ ವರ್ಷದ ಮೊದಲನೇ ತಿಂಗಳಾಗಿದ್ದು, ಇದೇ ತಿಂಗಳ ಐದು ಮತ್ತು ಆರನೇ ತಾರೀಕಿನಂದು ಪ್ರವಾದಿ ಮೊಹಮ್ಮದ್ ಪೈಗಂಬರ ಮೊಮ್ಮಕ್ಕಳಾದ ಇಮಾಮ್ ಹಸನ್ ಮತ್ತು ಇಮಾಮ್ ಹುಸೇನ್ ಹಾಗೂ ಅವರ ಪರಿವಾರ ಐಕ್ಯವಾದ ದುಃಖದ ದಿನವಾಗಿದ್ದು, ಅವರ ನೆನಪಿನಲ್ಲಿ ಆಚರಿಸುವ ಈ ದಿನವನ್ನು ಮೊಹರಂ ಎಂದು ಕರೆಯಲಾಗುತ್ತದೆ. ರಾತ್ರಿ ಪ್ರಾರ್ಥನೆ ಸಲ್ಲಿಸಿ ಬೆಂಕಿಯಲ್ಲಿ ನಡೆದು ನಂತರ ಮೆರವಣಿಗೆ ನಡೆಸಲಾಗುತ್ತದೆ. ಮರುದಿನ ಇಡೀ ದಿನ ಹಿಂದೂ ಮುಸ್ಲಿಮರೆಲ್ಲ ಸೇರಿ ಪ್ರಾರ್ಥನೆ ಸಲ್ಲಿಸಿ ಸಂಜೆ ವೇಳೆಗೆ ಮೆರವಣಿಗೆ ಮೂಲಕ ಬಸ್ ನಿಲ್ದಾಣದ ಕೋಡಿಬೀರ್ ಆರ್ಕಿನಿಂದ ಮಾರುತಿ ಗಲ್ಲಿ ಹಾಗೂ ಹಾಯ್ ಚರ್ಚ್ ಮುಸ್ಲಿಂ ಗಲ್ಲಿಯಿಂದ ಸವಿತಾ ಸರ್ಕಲ್, ಸುಭಾಷ್ ಸರ್ಕಲ್ನಿಂದ ನೇರ ಅಲಿಗದ್ದ ಕಡಲ ತೀರ ಪ್ರಾರ್ಥನೆಯನ್ನು ಸಲ್ಲಿಸಿ ಅಲ್ವಿದಾ ಭಕ್ತಿಗೀತೆಯೊಂದಿಗೆ ಕೋಡಿಬೀರ್ ಆರ್ಕ್ ಪಕ್ಕದ ಗಲ್ಲಿಯಲ್ಲಿ ಸಂಪನ್ನಗೊಳ್ಳುತ್ತದೆ. ಈ ಕಾರ್ಯಕ್ರಮದಲ್ಲಿ ಇಂತಿಯಾಜು ಶೇಖ್ ಹಾಗೂ ಮುಸ್ತಾಕ್ ಕೆಲಕೊಂಡ ಮತ್ತು ಗೆಳೆಯರ ಗೆಳೆಯ ಬಳಗದವರು ಭಾಗಿಯಾಗಿದ್ದರು.